ಗುಂಡಿ ಮುಚ್ಚೋದಕ್ಕೆ ನಾವು ಕಾಸು ಕೊಟ್ಟಿದ್ದೀವಿ, ಅಭಿವೃದ್ಧಿ ಕೆಲಸ ಐದು ಗ್ಯಾರಂಟಿ ಆಗಿದೆ, ಸೊ what?
ನೋಡಿ, ಬಂದ ದಿವಸದಿಂದ ಆ ಗ್ಯಾರಂಟಿ ಹೆಸರು ಹೇಳ್ಕೊಂಡು ಇವರು ಸಿ ಎಂ ಗಾದಿ, ನಮ್ಮ ಮತ್ತೆ ಹೇಳ್ತಾ ಇದ್ದೀನಿ, ಸಚಿವರು ಇವಾಗ ಏನಾಗ್ತಾ ಇದೆ, ಎಷ್ಟೋ ಸಚಿವರಿಗೆ ಭಯ ಆಗ್ತಾ ಇದೆ, ನನ್ನ ಎಲ್ಲಿಗೆ ಆಚೆ ಆಗ್ತದೆ, ಸಣ್ಣ ಪುಟ್ಟ ಸರ್ಜ ಸರ್ಜರಿ ಆದರೆ ನಾನು ಇರ್ತೀನೋ ಇರೋಲ್ವೋ, ಅವ್ರು ಏನು ಮಾಡ್ತಾರೆ, ಅವ್ರು ಒಳ್ಳೇದನ್ನು ಯೋಚನೆ ಮಾಡಲಿಕ್ಕೆ ಹೋಗೋದಿಲ್ಲ, ಅವ್ರಿಗೆ ಆ ಭಯ ಇರೋದಿಲ್ಲ, ಅವ್ರ ಅಭಿವೃದ್ಧಿ ಜನಗಳ ಬಗ್ಗೆ ಎಲ್ಲಿ ಕಾಳಜಿ ವಹಿಸ್ತಾರೆ, ಇವಾಗಿನಿಂದನೇ ವಹಿಸಿಲ್ಲ, ನಮ್ಮ ಮುಖ್ಯಮಂತ್ರಿ ಯಾರು ಇರ್ತಾರೋ.
ಹ್ಮ್ ಹ್ಮ್ ಹ್ಮ್
ಮತ್ತು ಇವತ್ತು ಸರ್ ಅಧಿಕಾರಿ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ ಅಂತೇಳಿ ನನಗೆ ಗೊತ್ತಾಗಿದೆ ಒಂದು ಕಡೆ, ಅದೇ ಈ ಬದಲಾವಣೆ ಬದಲಾವಣೆ ಅಂತೇಳಿ.
ಏನು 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 ಚರ್ಚೆ ಆಗ್ತಿದೆ?
ಯಾಕೆ ಕಾಂಗ್ರೆಸ್ ಒಪ್ಕೊ ಒಪ್ಕೋತಾ ಇಲ್ಲ.
ಅಲ್ಲ, ಯಾರಿಗೂ ಗೊತ್ತಿಲ್ಲದಿರೋ ಇನ್ಸೈಡ್ ಸುದ್ದಿಗಳೆಲ್ಲ ನಿಮಗೆ ಸಿಗ್ತಾ ಇದೆಯಲ್ಲ ಜೆ ಡಿ ಎಸ್ನವ್ರಿಗೆ.
ಅಲ್ಲಲ್ಲ, ಒಂದು ಮಾತಾಡ್ತಾ ಇದ್ದಾರೆ ಸರ್, ಜನಗಳು ಮಾತಾಡ್ತಾರೆ, ಯಾಕೆಂದ್ರೆ ಸಿಗ್ತಾ ಜನಗಳು ಮಾತಾಡ್ತಿರ್ತಾರೆ, ಏನು ಏನಾಗುತ್ತೋ ಇದೇನಾಗಿದೆ.
ಓಕೆ. ಹ್ಮ್ ಹ್ಮ್
ಅದಕ್ಕೋಸ್ಕರ ಈ ನವೆಂಬರ್ ಕ್ರಾಂತಿ ಇದೆಯಲ್ಲ, ಸನ್ಮಾನ್ಯ ಸಿದ್ದರಾಮಯ್ಯವರು ಅದಕ್ಕೋಸ್ಕರನೇ ಡಿನ್ನರ್ ಪಾರ್ಟಿನ ಅರೇಂಜ್ ಮಾಡಿರೋದು.
ಹ್ಮ್ ಹ್ಮ್ ಆಯ್ತು, ಅದೇನೋ ಸಚಿವರಿಗೆ ಡವ ಡವ ಅಂತಿದ್ರಲ್ಲ, ಯಾವ ಯಾವ ಕಾರಣಕ್ಕಾಗಿ?
ನೋಡಿ ಅವ್ರಿಗೆ ಹೌದು, ಇವಾಗ ನೋಡಿ ಒಂದು ಕಡೆ ಮುಂಚೆನೇ ಗೊತ್ತಿದೆ ಬಣ ಎಷ್ಟಿದೆ ಅಂತೇಳಿ ನಿಮಗೆ.
ಹ್ಮ್ ಹ್ಮ್
ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಏನು ಹೇಳ್ತಾರೆ, ಅದೇನಿದೆ ಬೇಗ ತೀರ್ಮಾನ ಆಗಲ್ರಿ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೇನು, ಈ ಅಧಿಕಾರ ಹಂಚಿಕೆ ಇರ್ಬೋದು, ಇನ್ನೊಂದಿರ್ಬೋದು, ಏನಿದೆ ತೀರ್ಮಾನ ಆಗಲಿ ಅಂತ.
ಓಕೆ.
ಸನ್ಮಾನ್ಯ ಪರಮೇಶ್ವರ್ ಅವರು ಕೇಳಿದಾಗ ಏನು ಹೇಳ್ತಾರೆ, ಹೌದು ಇದು ಯಾವಾಗಲೂ ಬೆಳಿಗ್ಗೆ ಎದ್ರೆ ಎಲ್ಲ ಪತ್ರಿಕೆಗಳಲ್ಲಿ ಎಲ್ಲ ಕಡೆ ಬರ್ತದೆ, ಅದೇನಿದೆ ಆಗ್ಬಿಡ್ಲಿ ಬಿಡಿ ಒಂದು ತೀರ್ಮಾನ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಅಂದರೆ ಇದೆಲ್ಲ ಯಾತಕ್ಕೆ ಆಗ್ತಾ ಇದೆ?
ಹ್ಮ್
ಹೀಗಾಗಿ ಏನಾಗ್ತಾ ಇದೆ, ಶಾಸಕರಲ್ಲಿ ಒಂದು ಕಡೆ ನನಗೇನೋ ಚಾನ್ಸ್ ಸಿಗುತ್ತೇನೋ, ಈಗ ಬಣ ಇದೆಯಲ್ಲ, ನಾನು ಯಾರ ಪರವಾಗಿ ಇದ್ದರೆ ನನಗೆ ಚಾನ್ಸಸ್ ಸಿಗುತ್ತೆ, ಇದೆಲ್ಲ ಕೂಡ ಲೆಕ್ಕಾಚಾರದಲ್ಲಿದ್ದರೆ ಯಾರು ಇನ್ನು ಅಭಿವೃದ್ಧಿ ಬಗ್ಗೆ ಮಾತಾಡ್ತಾರೆ, ಯಾರು ಅಧಿಕಾರಿಗಳು ಮಾತು ಕೇಳ್ತಾರೆ?
ಹ್ಮ್ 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 ಈಗ ಅಲ್ಲ ತಿಮ್ಮೇಗೌಡ ಸರ್, ಓಕೆ, ಅದು ಜೆ ಡಿ ಎಸ್ ಪಕ್ಷ ಆಗಿದ್ದಿದ್ರೆ ಗೊತ್ತಾಗ್ತಿತ್ತು ಜೆ ಡಿ ಎಸ್ ಅಲ್ಲಿ ಯಾರು ಸಚಿವರಾಗ್ತಾರೆ ಪದೇ ಪದೇ ಅಂತ ಗೊತ್ತಿದೆ. ಕುಮಾರಸ್ವಾಮಿ ಅವರು ಸಿ ಎಂ ಆದಾಗ್ಲೆಲ್ಲ ರಿಪೀಟೆಡ್ ಆಗಿ ಯಾರು ಸಚಿವರಾಗ್ತಾರೆ ಅಂತ ಹೇಳಿದ್ರೆ ಕುಟುಂಬಸ್ಥರೇ ಆಗ್ತಾರೆ, ಸರಿನಾ?
ಹ್ಞೂ
ಆ ರೀತಿ
ಅಲ್ಲ, ಇಲ್ಲ ಇಲ್ಲ
ಬಿಡಿ ಸರ್, ನೀವು
ಇರೋದಿಲ್ವಲ್ಲ,
ನೋಡಿ, ಕುಟುಂಬ ನೋಡಿ, ಒಂದು
ಕುಟುಂಬ
ಓಕೆನಾ?
ನಿಮಿಷ ಒಂದು ನಿಮಿಷ ನಾನು ಹೇಳ್ತೀನಿ,
ಆಯ್ತು
ರಾಜಕಾರಣ ಬಗ್ಗೆ
ದಯವಿಟ್ಟು
ಆಯ್ತು
ಮಾತಾಡಬೇಡಿ ಸರ್. ನೀವು
ಕುಟುಂಬ ಒಂದು ನಿಮಿಷ ಅಲ್ಲ ಸರ್, ಒಂದು
ಆಯ್ತು
ಕಾಂಗ್ರೆಸ್ ಇದರ ಬಗ್ಗೆ ಮಾತಾಡಿ,
ನಿಮಿಷ ಸರ್ ಸರ್ ಒಂದು ನಿಮಿಷ
ಆಯ್ತು ಆಯ್ತು ಮೇಡಮ್, ನಿಮ್ಗೆ ನಿಮ್ಗೆ
ಕುಟುಂಬ ರಾಜಕಾರಣ ಬಗ್ಗೆ ನೀವು ಮಾತಾಡ,
ಅಲ್ಲಲ್ಲ ಸರ್, ಕುಟುಂಬ ಒಂದು
ನಾನು ನಿಮ್ಮ ಹತ್ರ ಮಾತಾಡಿಲ್ವಲ್ಲ,
ಕಾಂಗ್ರೆಸ್
ನಿಮಿಷ ನೋಡಿ ಸರ್, ದಯವಿಟ್ಟು
ನಾನು ನಿಮ್ಮ ಹತ್ರ
ಮಾತಾಡಕ್ಕೆ
ಹೇಳ್ತೀನಿ, ದಯವಿಟ್ಟು
ಮಾತಾಡಿಲ್ವಲ್ಲ.
ನೈತಿಕತೆ ಇಲ್ಲ ಅವ್ರಿಗೆ ಹೇಳಿ.
ದಯವಿಟ್ಟು ನಾನು ನಿಮ್ಮಲ್ಲಿ ಒಂದು
ಆಯ್ತು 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 ಆಯ್ತು
ಹಾ,
ರಿಕ್ವೆಸ್ಟ್ ಮಾಡ್ತೇನೆ, ಕುಟುಂಬಸ್ಥರು ಅಂತ ಮಾತು ಹೇಳ್ಬೇಡಿ.
ಆಯ್ತು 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 ಓಕೆ ಆಯ್ತು ಓಕೆ
ಯಾಕೆಂತಂದ್ರೆ ಯಾರನ್ನು ಕೂಡ ಹಿಂಬಾಲಿಂದ ಬಂದಿಲ್ಲ, ಇದೇ ಕಾಂಗ್ರೆಸ್ ಅಲ್ಲಿ ಹಿಂಬಾಲಿಂದ ಆಗಿರ್ತಕ್ಕಂಥ ನಾನೇ ತೋರಿಸ್ತೀನಿ.
ಓಕೆ ಆಯ್ತು ಓಕೆ.
ಇವಾಗ ಸನ್ಮಾನ್ಯ ಸಿದ್ದರಾಮಯ್ಯ ಮಗರು ಏನು ಹಿಂಬಾಲಿಂದ ಎಮ್ ಎಲ್ ಸಿ ಮಾಡಿದ್ರು, ಹೇಗೆ ಮಾಡಿದ್ರು, ಎಲೆಕ್ಷನ್ ನಿಂದ ಗೆದ್ರ ಅವರು?
ಹ್ಞೂ ಹ್ಞೂ ಹ್ಞೂ
ಅವ್ರು ಹಿಂದಿನ ಅವಧಿ ಅವಧಿ
ನಮ್ಮ ಕು ನಮ್ಮ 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 ಪಕ್ಷದಲ್ಲಿ
ಹ್ಞೂ ಹ್ಞೂ
ಮುಗೀತು, ಅದಕ್ಕೆ ಮಾಡಿದ್ದಾರೆ.
ಯಾರು ಕೂಡ ಹಿಂಬಾಲಿಂದ ಬಂದಿಲ್ಲ, ಅದನ್ನು ನೀವು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ.
ಹ್ಞೂ
ಕುಂಬ ಕುಟುಂಬಸ್ಥರು ಅಂತ ಹೇಳಿ ಚಾನ್ಸ್ ಬರೋದಿಲ್ಲ.
ಹ್ಞೂ ನಾನು ಹೇಳಿದ್ದು ಸಚಿವ ಸ್ಥಾನಕ್ಕೆ.
ಹಾಗೆ ಸಿದ್ದ ಸನ್ಮಾನ್ಯ ಸಿದ್ದರಾಮಯ್ಯ ಸಿ ನಮ್ಮ ಜೆ ಡಿ ಎಸ್ ಅಲ್ಲಿ ಇದ್ರು, ಆಗ ಸನ್ಮಾನ್ಯ ಸಿದ್ದರಾಮಯ್ಯನವರು ಜೆ ಡಿ ಎಸ್ ಅಲ್ಲಿ ಇದ್ದಾಗ ಅವ್ರು ನಮ್ಮ ಕುಟುಂಬಸ್ಥರಾಗಿದ್ರಾ ಹೇಳಿ?
ನಾನು ಎಲೆಕ್ ರಾಜಕೀಯವಾಗಿ ಯಾಕೆ ರಾಜಕೀಯವಾಗಿ ತಿಮ್ಮೇಗೌಡ ಸರ್ ನೀವು ಕೇಳಿಲ್ಲ ಕರೆಕ್ಟಾಗಿ. ನಾನು ಹೇಳಿದ್ದು ರಾಜಕೀಯವಾಗಿ ಹೇಗೆ ಬಂದ್ರು ಅನ್ನೋದು ನಾನು ಪ್ರಶ್ನೆ ಮಾಡಲಿಲ್ಲ. ಸಚಿವರು ಯಾಕೆ ಆಗ್ತಾರೆ, ಹೇಗಾಗ್ತಾರೆ ನೀವು ಹೇಳಿದ್ರಪ್ಪ. ಸಚಿವರಲ್ಲಿ ಡಬ ಡಬ ಶುರುವಾಗಿದೆ, ಕಾರಣ ಏನಂದ್ರೆ ಸಚಿವ ಸ್ಥಾನ ಹೋಗುತ್ತೆ, ನಿಜ ಅಲ್ವಾ?
ಹೌದು ಹೌದು,
ಪ್ರ ಪ್ರಾಕ್ಟಿಕಲ್ ಆಗಿ ಮಾತಾಡ್ಬೇಕಂದ್ರೆ ಸಚಿವ ಸ್ಥಾನ ಹೋಗುತ್ತೆ, ಭಯ ಇದ್ದೇ ಇರುತ್ತೆ. ಆದ್ರೆ ನಾನು ಹೇಳಿದ್ದೇನೆಂದ್ರೆ ಜೆ ಡಿ ಎಸ್ ಅಲ್ಲಿ ಈ ರೀತಿ, ಹೌದು ಸರ್, ಜೆ ಡಿ ಎಸ್ ಪಕ್ಷ ಅಧಿಕಾರದಲ್ಲಿ ಇದ್ದಾಗ್ಲೂ ಕೂಡ ಈ ಲಾಬಿಗಳು ಆಗೇ ಆಗುತ್ತೆ, ಇದು ನಾರ್ಮಲ್ ಅಂತ ನಾನು ಹೇಳಿದ್ದಷ್ಟೇ.
ಇಲ್ಲಿ ಬಣ ಯಾರು ಪರವಾಗಿರುತ್ತೋ ಅವ್ರಿಗೆ ಅವ್ರ ಕೈ ಮೇಲೆ ಸರ್.
ರವಿ
ಸಿಂಪಲ್ ಅಂದ್ರೆ
ನಾನು
ಸರ್,
ನೋಡಿ,
ಹೇಳ್ತಕ್ಕಂಥ ಒಟ್ಟಿನಲ್ಲಿ ಈ ಒಟ್ಟಿನಲ್ಲಿ
ಆಯ್ತು
ಇಲ್ಲಿ ಕೇಳಿ,
ಕಾಂಗ್ರೆಸ್ ಸರ್ಕಾರದಲ್ಲಿ ಯಾರು ಅಭಿವೃದ್ಧಿ
ಆಯ್ತು ಓಕೆ ಆಯ್ತು ಆಯ್ತು ಅವಕಾಶ ಕೊಡ್ತೇನೆ,
ಸಚಿವರಿದ್ದು ಏನ್ ಮಾಡಿದ್ದಾರೆ ಅದನ್ನು
ಆಗ್ತಾ ಇಲ್ಲ,
ಆಯ್ತು
ಕೇಳಿ.
ಅಭಿವೃದ್ಧಿ ಆಗ್ತಾ ಇರೋದು ನಮಗೆ ಚಿಂತೆ,
ಆಯ್ತು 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 ಆಯ್ತು
ಸಚಿವರಿದ್ದು ಏನ್ ಮಾಡಿದ್ದಾರೆ?
ನಮ್ಮ ರಾಜ್ಯದ ಜನತೆ ಬಗ್ಗೆ
ಹೋದ್ರೆ ಏನು ವ್ಯತ್ಯಾಸ
ಓಕೆ ಆಯ್ತು
ಕಾಳಜಿ ಇಲ್ಲ.
ಆಗಲ್ಲ.
ರವಿ ಸರ್.